ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಹೋಗ್ತಿರ್ಬೇಕಾದ್ರೆ Byatarayanapura ಪೊಲೀಸ್ ಸ್ಟೇಷನ್ ಹಿಂದಗಡೆಯಿಂದ ಕಾರ್ನರ್ ಇದೆಯಲ್ಲ, ಅಲ್ಲಿ black colour car, Kia car lady ಓಡಿಸ್ಕೊಂಡ್ ಬಂದಿದ್ದು. ಏಕೆ ಏಕೆ ಗುದ್ಬಿಟ್ಟು ಒಂದೇ ಸರಿ ನಿಲ್ಲಿಸ್ತಾ ಇಲ್ಲ ಅವರು, ಸ್ಟಾಪು ಮಾಡಲಿಲ್ಲ. ನಾವು ಕೂಗ್ತಾ ಇದ್ದೀವಿ ನಿಲ್ಲಿಸಿ ನಿಲ್ಲಿಸಿ ಅಂತ, ಏನು ನಿಲ್ಲಿಸ್ಲಿಲ್ಲ, ಹಂಗೆ ಹೋಗ್ಬಿಟ್ರು ಗುದ್ಕೊಂಡು.
ವಾಹನ ಚಾಲನೆ ಸೂಕ್ಷ್ಮ ಜವಾಬ್ದಾರಿ. ಈ ಸಮಯದಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು. ಚೂರು ಯಾಮಾರಿದ್ರೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ನೀವು ಅಥವಾ ನಿಮ್ಮ ಎದುರು ಇರುವವರಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ. ಆದರೂ ಕೂಡ ಕೆಲವರು ಕೇರ್ಲೆಸ್ನಿಂದ ವಾಹನ ಚಲಾಯಿಸ್ತಾರೆ. ತಮ್ಮ ಪ್ರಾಣಕ್ಕೆ ಸಂಚಕಾರ ತಂದುಕೊಳ್ಳುವುದರ ಜೊತೆಯಲ್ಲಿ ಬೇರೆಯವರ ಪ್ರಾಣಕ್ಕೂ ಕುತ್ತು ತರ್ತಾರೆ. ಉದಾಹರಣೆಗೆ Divya Suresh. ಹೌದು, Divya Suresh ಕನ್ನಡ ಕಿರುತೆರೆಯ ತ್ರಿಪುರ ಸುಂದರಿ ಶಾರದೆ ಸೀರಿಯಲ್ನಲ್ಲಿ ಅಭಿನಯಿಸಿದ್ದಾರೆ. ರೌಡಿ ಬೇಬಿ, ಹಿರಣ್ಯ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿರುವ Divya Suresh ಬಿಗ್ ಬಾಸ್ ಕನ್ನಡದ ಎಂಟನೇ ಸೀಸನ್ ಸ್ಪರ್ಧಿ ಕೂಡ ಹೌದು. ಇಂಥ Divya Suresh ಅವರ ವಿರುದ್ಧ ಸದ್ಯ Hit And Run ಪ್ರಕರಣ ದಾಖಲಾಗಿದೆ. Byatarayanapura ಪೊಲೀಸ್ ಠಾಣೆಯಲ್ಲಿ Kiran ಎಂಬುವರು ನೀಡಿದ ದೂರಿನ ಪ್ರಕಾರ ಅಕ್ಟೋಬರ್ ನಾಲ್ಕರ ರಾತ್ರಿ Kiran ತಮ್ಮ ಸಂಬಂಧಿ ಅನುಷಾಗೆ ಹೊಟ್ಟೆ ನೋವು ಕಾಣಿಸಿಕೊಂಡ ಹಿನ್ನೆಲೆ ತಮ್ಮ ಮತ್ತೊಬ್ಬ ಸಂಬಂಧಿ Anitha ಅವರ ಜೊತೆ ನಡುರಾತ್ರಿ ಒಂದು ನಲವತ್ತೈದರ ಆಸುಪಾಸು ಆಸ್ಪತ್ರೆಗೆ ಬೈಕ್ನಲ್ಲಿ ತೆರಳುತ್ತಿದ್ದರು. ಈ ಸಮಯದಲ್ಲಿ Byatarayanapura ಎಂಎಂ ರಸ್ತೆ ಬಳಿ ನಾಯಿಗಳು ಬೊಗಳಿದ ಹಿನ್ನೆಲೆ Kiran ತಮ್ಮ ಬೈಕನ್ನು ಬಲ ಬದಿಗೆ ತೆಗೆದುಕೊಂಡಿದ್ದರು. ಈ ಸಮಯದಲ್ಲಿ ವೇಗವಾಗಿ ಕಾರನ್ನು ಚಲಾಯಿಸಿಕೊಂಡು Divya Suresh ಬಂದಿದ್ದಾರೆ. Kiran ಬೈಕಿಗೆ ಗುದ್ದಿ ಪರಾರಿಯಾಗಿದ್ದಾರೆ. ಕಾರು ಗುದ್ದಿದ್ದ ರಭಸಕ್ಕೆ ಬೈಕ್ನಲ್ಲಿದ್ದ ಮೂವರು ಕೆಳಗೆ ಬಿದ್ದಿದ್ದು, ಅನುಷಾ ಮತ್ತು ಕಿರಣ್ಗೆ ಸಣ್ಣ ಪ್ರಮಾಣದಲ್ಲಿ ಗಾಯಗಳಾಗಿವೆ. ಇನ್ನು Anitha ಅವರ ಕಾಲಿನ ಮಂಡಿ ಚಿಪ್ಪು ಮುರಿದಿದ್ದು, ಮಾನವೀಯತೆ ತೋರದ Divya Suresh ಕೂಗಿದರೂ ಕೂಡ ಕಾರು ನಿಲ್ಲಿಸದೆ ಹಾಗೇ ಹೋಗಿದ್ದಾರೆ. ಹಾಗೂ ಹೀಗೂ Anitha ಅವರನ್ನು ಆನಂತರ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಈ ಹಿನ್ನೆಲೆ ಶಸ್ತ್ರಚಿಕಿತ್ಸೆಗೆ ಸುಮಾರು ಎರಡು ಲಕ್ಷ ರೂಪಾಯಿ ಖರ್ಚಾಗಿದೆ ಎಂದು ಮಾಧ್ಯಮದವರಿಗೆ ಮಾಹಿತಿಯನ್ನು ನೀಡಿರುವ Kiran, ಅಕ್ಟೋಬರ್ ಏಳರಂದೇ Byatarayanapura ದ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದಾರೆ. Kiran ನೀಡಿದ್ದ ದೂರನ್ನು ದಾಖಲಿಸಿಕೊಂಡಿದ್ದ ಪೊಲೀಸರು ಸಿಸಿಟಿವಿ ಮೂಲಕ ಕಾರ್ ನಂಬರ್ ಟ್ರೇಸ್ ಮಾಡಿದ್ದಾಗ ಈ ಅಪಘಾತ ಸಂಭವಿಸಿದ್ದು Divya Suresh ಅವರಿಂದ ಎನ್ನುವ ವಿಚಾರ ಗೊತ್ತಾಗಿದೆ. ಆನಂತರ Divya Suresh ಕಾರು ಪತ್ತೆ ಮಾಡಿ ಪೊಲೀಸರು ಕಾರ್ ಸೀಸ್ ಮಾಡಿದ್ದರೂ ಕೂಡ ಆನಂತರ ಅದ್ಹೇಗೋ Divya Suresh ತಮ್ಮ ಕಾರನ್ನ ಬಿಡಿಸಿಕೊಂಡು ಹೋಗಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿರುವ ದೂರುದಾರ Kiran, ಅಪಘಾತ ನಡೆದು ಇಷ್ಟು ದಿನವಾದರೂ ಕೂಡ Divya Suresh ಅವರು ಏನಾಗಿದ್ದಾರೆ, ಹೇಗಿದ್ದಾರೆ ಎಂದು ವಿಚಾರಿಸಿಲ್ಲ ಎಂದು ಹೇಳಿದ್ದಾರೆ. ಮೈಸೂರಿಂದ ಇಲ್ಲಿ ಬಂದು ನಾವು ಜೀವನ ಮಾಡ್ತಿದ್ದೇವೆ. Anitha ಟೈಲರಿಂಗ್ ಕೆಲಸ ಮಾಡ್ತಿದ್ದು ಈಗ ಕಾಲಿನ ಮಂಡಿ ಚಿಪ್ಪು ಒಡೆದು ಹೋಗಿದೆ. ಈ ಹಿನ್ನೆಲೆ ಒಂದು ವರ್ಷ Anitha ಓಡಾಡುವಂತೆ ಇಲ್ಲ ಎಂದು ವೈದ್ಯರು ಹೇಳಿದ್ದಾರೆ ಎಂದು ಹೇಳಿದ್ದಾರೆ. ಶಸ್ತ್ರಚಿಕಿತ್ಸೆಗೆ ಈಗಾಗಲೇ ಎರಡು ಲಕ್ಷ ರೂಪಾಯಿ ಖರ್ಚಾಗಿದೆ. ದಯವಿಟ್ಟು ನಮಗೆ ಪರಿಹಾರ ಕೊಡಿಸಿ ಎಂದು ಮನವಿಯನ್ನು ಕೂಡ Kiran ಮಾಡಿಕೊಂಡಿದ್ದಾರೆ.
ತುಂಬ ಕಾಲು ಓಪನ್ ಆಗಿದ್ದರಿಂದ Anitha ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಪೊಲೀಸರೇ ಬಂದು ಸಜೆಸ್ಟ್ ಮಾಡಿದ್ರು. ಅವ್ರನ್ನ ಒಂದು ಅರ್ಜೆಂಟಾಗಿ ಎಮರ್ಜೆನ್ಸಿಗೆ ಆಪ್ರೇಷನ್ಗೆ ಕರ್ಕೊಂಡೋಗಿ ನಿಮ್ಮ ಲೈಫ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಮತ್ತೆ ಬಿ ಜೆ ಎಸ್ ಕರ್ಕೊಂಡು ಹೋದ್ವಿ. ಬಿ ಜೆ ಎಸ್ ಅಲ್ಲಿ ಈಗ ಆಪ್ರೇಷನ್ ಆಗಿ ಮತ್ತೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಹ್ಞೂ.
ಇವತ್ತು ಕೂಡ ಒಂದು ಟ್ರೀಟ್ಮೆಂಟ್ ಇದೆ. ಪೊಲೀಸರೆಲ್ಲ ಬಂದು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಆಮೇಲೆ ಈ ಇವರು Divya Suresh ಅವ್ರು ಗುದ್ದಿರೋದು ಅಂತ ಹೇಳ್ಬಿಟ್ಟು ಎಲ್ಲ ಕಂಪ್ಲೇಂಟ್ ರೇಸ್ ಮಾಡಿದ್ದಾರೆ.
ಹಾಂ. ಹಾಂ. ಹ್ಞೂ.
ಅವರು ಏನು ಸ್ಟೇಷನ್ಗೆ ಬಂದಿದ್ರಂತೆ, ಬಂದು ಎಲ್ಲ ಕೊಟ್ಬಿಟ್ಟು ಫೋಟೋ ಕೊಟ್ಬಿಟ್ಟು ಅವ್ರ ಹೇಳಿಕೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಹಾಂ. ಹಾಂ.
ಬಟ್ ನಮ್ಗೇನು ಪೇಷಂಟ್ ನೋಡಕ್ ಬಂದಿಲ್ಲ, ಮತ್ತು ನಮಗೂ ಏನು ಮಾತಾಡಿಲ್ಲ, ಏನು ಹೆಂಗಾಗಿದೆ ಹೆಂಗಿದ್ದಾರೆ ಏನು ಇಲ್ಲ ಅಂತ ಏನು ಕೇಳಿಲ್ಲ.
ಹ್ಞೂ. ಹ್ಞೂ.
ಆಪರೇಷನ್ ಆಗಿದೆ, ಮಂಡಿಗೆ ಮೂರು ಸ್ಕ್ರೂ ಹಾಕಿದ್ದಾರೆ.
ಹ್ಞೂ.
One year one and half year ಅವರು ಏನು ಓಡಾಡೋಕ್ಕಾಗಲ್ಲ, ಏನು ಕೂಡ ವರ್ಕ್ ಮಾಡೋಕ್ಕಾಗಲ್ಲ.
ಹ್ಞೂ.
ಅಂದ್ರೆ ಅದು ಕಾರ್ನರು, ನಮಗೂ ನಾಯಿಗೆಲ್ಲ ಆಟಾಡ್ಸ್ಕೊ ಬಂದ್ವಲ್ಲ, ನಮಗೂ ಗಾಬರಿ, ಏನು ಗೊತ್ತಾಗ್ಲಿಲ್ಲ.
ಹಾಂ. ಹ್ಞೂ.
ಹಿಂಗ್ ಟರ್ನ್ ಆದ್ರೆ ಅಷ್ಟಕ್ಕೆ ಅವರು ಕಾರ್ನರಿಂದ ಬಂದು ಗುದ್ ಏಕೆ ಗುದ್ದಿದ ತಕ್ಷಣ ನಿಲ್ಲಿಸ್ತಾ ಇಲ್ಲ, ಹಂಗೆ ಹೋಗ್ಬಿಟ್ರು.
ಹಾಂ.
ನಾನು ಒದಗಿದ್ದೆ ಪೊಲೀಸ್ ಸ್ಟೇಷನ್ವರೆಗೂ, ಬಟ್ ಅವ್ರು ಸಿಗ್ಲಿಲ್ಲ.
ಹಾಂ. ಹಾಂ.
ಬಟ್ ಇವ್ರು ನೋಡ್ಬೇಕಲ್ಲ, ಈ ಮಂಡಿ ಎಲ್ಲ ಓಪನ್ ಆಗ್ಬಿಟ್ಟು ಬ್ಲಡ್ ಎಲ್ಲ ಹೋಗ್ತಾ ಇದೆ, ಅವ್ರು ನೋಡ್ಬೇಕಾಗಿತ್ತಲ್ಲ.
ಹಾಂ. ಹ್ಞೂ.
ಅದಕ್ಕೆ ನಾನು ಮತ್ತೆ ವಾಪಸ್ ಬಂದು ಪೊಲೀಸವ್ರನ್ನ ಕರೆದು ಅವ್ರ ಕಡೆಯಿಂದ ಎತ್ಕೊಂಡು ಹೋಗಿ ಆಟೋ ಮಾಡಿ ಪೊಲೀಸವರು ನನ್ನ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ರು.
ಹ್ಞೂ. ಹ್ಞೂ.
ಫೋನ್ ಕೂಡ ಮಾಡಿ ಹೆಂಗಿದ್ದಾರೆ, ಪೇಷಂಟ್ ಹೆಂಗಿದ್ದಾರೆ, ಎಷ್ಟು ಖರ್ಚಾಗಿದೆ, ಏನು ಎತ್ತ ಅಂತ ಏನೂ ಕೇಳಿಲ್ಲ.
ಹಾಂ. ಹಾಂ.
ಅಲ್ಲಿ ಏನಾಗಿದೆ, ಯಾಕಂದರೆ ಅವತ್ತು ಇಮಿಡಿಯೇಟ್ ಅವರು ಹೇಳಿಲ್ಲ, ಇವರು ರಿಪೋರ್ಟ್ ಮಾಡಿಲ್ಲ, ಇಬ್ಬರು ಕೂಡ ರಿಪೋರ್ಟ್ ಮಾಡಿಲ್ಲ.
ಓಕೆ.
ಬಟ್ ಇವರು ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ಟ್ರೀಟ್ಮೆಂಟ್ ತಗೊಂಡು ಮೂರು ದಿವಸ ಆದಮೇಲೆ ಬಂದು ಕಂಪ್ಲೇಂಟ್ ಕೊಡ್ತಾರೆ ಈ ಥರ ಆಯಿತು ಅಂತ.
ಓಕೆ.
ಅವ್ರ ನಡುವೆ ಏನಾಗಿದೆ ಅದು ನಮಗೆ ಮಾಹಿತಿ ಇಲ್ಲ.
ಓಕೆ.
ಸೊ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನಾವು ಯಾವ್ದು ಗಾಡಿ ಅಂತೇಳಿ ಪತ್ತೆ ಹಚ್ಚಿದಾಗ ದಿವ್ಯಾ ಅನ್ನೋದು ಗಾಡಿ ಅಂತ ನಮಗೆ ಮಾಹಿತಿ ಬಂದಿದೆ. ಅದ್ರ ಪ್ರಕಾರ
ಇವ್ರ ಫುಲ್ ನೇಮ್ ಏನು ಸರ್? ದಿವ್ಯಾ ಅಷ್ಟೇನಾ?
ದಿವ್ಯಾ ಎಸ್ ಅಂತ.
ಓಕೆ. ಯಾರವರು, ಏನು ಪ್ರೊಫೆಷನ್?
ಅಲ್ಲ, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಈ ಪ್ರಕರಣ ನಾವು ಗಾಡಿನ ಪತ್ತೆ ಮಾಡಿ ತನಿಖೆ ನಡೆಸ್ತಾ ಇದ್ದೀವಿ.
ಗಾಡಿ ಏನೋ ಸೀಸ್ ಮಾಡಿದ್ದೀರಾ ಏನು ಸರ್?
ಗಾಡಿ ಇದು ಮಾಡಿದ್ದೀವಿ, ಸೀಸ್ ಮಾಡಿದ್ದೀವಿ.